ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಿದೇವಾನಾಂ ಸಕಲಕಾರ್ಯಾರ್ಥದಿಗ್ವಿಜಯೀ ಭವ. ಆತ್ಮೀಯ ಯಕ್ಷಾಭಿಮಾನಿಗಳಿಗೆ ಅತ್ಯಂತ ಸಂತೋಷದ ಸುದ್ದಿ. ಇದೇ ಬರುವಂತಹ ಏಪ್ರಿಲ್ 18ನೇ ತಾರೀಕು ಇಡೀ ವಿಶ್ವವೇ ನಮ್ಮ ಯಕ್ಷಗಾನದತ್ತ ತಿರುಗಿ ನೋಡುವಂತಹ ಒಂದು ದಿನ. ಯಾಕಂದರೆ ಇದೇ ಏಪ್ರಿಲ್ 18ರಂದು ನಮ್ಮ ನಿಮ್ಮೆಲ್ಲರ ಅತ್ಯಂತ ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂತಹ ಯಕ್ಷಗಾನದ ಸಿನಿಮಾ ಒಂದು ಬೆಳ್ಳಿತೆರೆ ಮೇಲೆ ತೆರೆ ಕಾಣಲಿಕ್ಕಿದೆ ಸ್ನೇಹಿತರೆ. ವೀರ ಚಂದ್ರಹಾಸ. ಯಕ್ಷಗಾನ ಅನ್ನುವಂಥದ್ದು ದೈವಿ ಕಲೆ. ಅನೇಕ ವರ್ಷಗಳಿಂದ ಈ ನಾಡಿನಲ್ಲಿ ನಿತ್ಯ ವಿನೂತನವಾಗಿರುವಂತಹ, ಸತ್ಯಾಧಾರಿತವಾದಂತಹ, ಪೌರಾಣಿಕವಾದಂತಹ ಅನೇಕ ಮಹಾಭಾರತ, ರಾಮಾಯಣದಂತಹ ಕಥೆಗಳನ್ನು ನಮಗೆಲ್ಲರಿಗೂ ತೋರ್ಪಡಿಸಿದಂತಹ ಒಂದು ಕಲೆಯಾಗಿರುತ್ತೆ. ಅಂತಹ ಯಕ್ಷಗಾನ ಕಲೆ ಇಂದು ಚಲನಚಿತ್ರದ ರೂಪದಲ್ಲಿ ನಮ್ಮ ಮುಂದೆ ಬರ್ತಾ ಇರೋದು ನಮಗೆ ಅತ್ಯಂತ ಸಂತಸದ ವಿಷಯ. ಮನುಷ್ಯ ಕನಸನ್ನು ಕಾಣಬೇಕು, ಆದರೆ ಆ ಕನಸನ್ನು ನನಸು ಮಾಡುವಂತಹ ಛಲ, ಇಚ್ಛಾಶಕ್ತಿ ಇರಬೇಕಾಗತ್ತೆ. ಅಂತಹ ಕನಸನ್ನು ನಮ್ಮ ನಾಡಿನ ಸಂಗೀತ ನಿರ್ದೇಶಕರಾಗಿರುವಂತಹ ರವಿ ಬಸ್ರೂರವರು ಕಂಡರು. ಕಂಡಂತಹ ಕನಸನ್ನು ನನಸು ಮಾಡಲಿಕ್ಕೆ ಹೊರಟಿದ್ದಾರೆ.
ಕೆಲವು ವರ್ಷಗಳಿಂದ ಅವರ ಪರಿಶ್ರಮ, ಅವರ ಯೋಚನೆ, ಅವರ ಕನಸು ಇಂದು ಫಲವನ್ನು ನೀಡ್ತಾ ಇದೆ. ಸ್ನೇಹಿತರೆ, ಯಕ್ಷಗಾನದ ಅನೇಕ ದಿಗ್ಗಜ ಕಲಾವಿದರನ್ನು ಒಂದು ಕಡೆ ಕೂಡಿಸಿಕೊಂಡು ಅದೇ ರೀತಿಯ ಸಿನಿಮಾ ರಂಗದ ಅನೇಕ ಕಲಾವಿದರನ್ನು ಕೂಡ ಬಳಸಿಕೊಂಡು ಯಕ್ಷಗಾನದ ಚೌಕಟ್ಟಿಗೆ ಯಾವುದೇ ರೀತಿಯ ಅಪಚಾರವಾಗದಂತೆ ಅತ್ಯಂತ ಸುಂದರವಾದ ರೀತಿಯಲ್ಲಿ ನಾವೇನು ಇಮ್ಯಾಜಿನೇಷನನ್ನು ಮಾಡ್ಕೋತಾ ಇದ್ವಿ ಯಕ್ಷಗಾನವನ್ನು, ಕೇವಲ ರಂಗಸ್ಥಳದಲ್ಲಿ ರಾಜ ಪೋಷಾಕುಗಳನ್ನು ತೊಟ್ಟಂತಹ ರಾಜ ಬಂದು ಹೇಗೆ ಕುಳಿತುಕೊಳ್ತಾನೆ, ಅವನ ಸುತ್ತಲೇ ನಾವು ಆ ಸ್ಥಾನವನ್ನು ನಾವು ಏನು ಕಲ್ಪನೆಯನ್ನು ಮಾಡಿಕೊಳ್ತಾ ಇದ್ವಿ, ಅಂತಹ ಕಲ್ಪನೆಯನ್ನು ನಮ್ಮ ಮುಂದೆ ಇಂದು ಕಾಣುವಂತೆ ಮಾಡ್ತಾ ಇದ್ದಾರೆ. ಈ ಥರದ ಯೋಚನೆ ತುಂಬ ಜನರಿಗೆ ಬಂದಿರಬಹುದು, ಆದರೆ ಮಾಡುವಂತಹ ಇಚ್ಛಾಶಕ್ತಿ ರವಿ ಬಸ್ರೂರವರಿಗೆ ಇತ್ತು. ಆ ಕಾರಣ ಇಂದು ಇಷ್ಟು ಚೆನ್ನಾಗಿ ಅದರ ಫೋಟೋಸ್ಗಳನ್ನು ನಾವು ನೋಡ್ಬೋದು, ಅದರ ಪ್ರೋಮೋ ಇರ್ಬೋದು, ಟೀಸರ್ಗಳನ್ನು ಅವರು ಈಗಾಗಲೇ ಹೊರಗಡೆ ತಂದಿದ್ದಾರೆ. ಟೈಟಲ್ ಸಾಂಗ್ ಕೂಡ ರಿಲೀಸ್ ಆಗಿದೆ. ಅದನ್ನು ನೋಡ್ತಾ ಇದ್ದರೆ ಒಂಥರ ಮೈ ರೋಮಾಂಚನಗೊಳ್ಳುತ್ತೆ. ಯಾಕಂದರೆ ಎಷ್ಟು ಪರಿಶ್ರಮ ಹಾಕಿರ್ಬೋದು, ಅನೇಕ ಕಲಾವಿದರನ್ನು ಒಂದು ಕಡೆ ಸೇರಿಸುವಂಥದ್ದು, ಅವರಿಗೆ ಬೇಕಾಗುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥದ್ದು, ಆಭರಣಗಳಿರ್ಬೋದು, ಬಟ್ಟೆಗಳಿರ್ಬೋದು, ಬಣ್ಣಗಳಿರ್ಬೋದು, ಅವೆಲ್ಲವನ್ನು ಒದಗಿಸಿಕೊಂಡು ಮಾಡುವಂತಹ ಈ ಸಿನಿಮಾ ಅತ್ಯಂತ ಪರಿಶ್ರಮದಾಯಕವಾದಂಥದ್ದು.
ಮುಗಿಲೆತ್ತ ದೇಶದ ನಿಮ್ಮ ಜ್ವಾಲೆಯ ಅಟ್ಟಹಾಸ, ಕಿಕ್ಕಿರಿದರು ಬೊಬ್ಬಿರಿದರು ಬೆದರಿತ ಈ ಶ್ವಾಸ, ಗೆದ್ದರೆ ಸೃಷ್ಟಿಯಾಗುವುದು ಇತಿಹಾಸ, ಆ ಇತಿಹಾಸಕ್ಕೆ ವಿಳಾಸವೇ ಈ ಚಂದ್ರಹಾಸ.
ಪ್ರಚಲಿತದಲ್ಲಿ ಯಕ್ಷಗಾನದಲ್ಲಿ ಸ್ಟಾರ್ ವ್ಯಾಲ್ಯೂ ಇರ್ತಕ್ಕಂತಹ ಅನೇಕ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ. ಪ್ರಸನ್ನ ಶೆಟ್ಟಿಗಾರ್ ಮಂದಾರ್ತಿ, ಉದಯ ಹೆಗಡೆ ಕಡಬಾಳ್, ನವೀನ್ ಶೆಟ್ಟಿ ಐರ್ಬೈಲ್, ಶಿಥಿಲ್ ಶೆಟ್ಟಿ ಅವರು, ಅದೇ ರೀತಿಯಾಗಿ ರವೀಂದ್ರ ದೇವಾಡಿಗರವರು, ಶ್ರೀಧರ್ ಕಾಸರಕೋಡ್ ಅಂತಹ ಅನೇಕ ಕಲಾವಿದರು, ನಾಗಶ್ರೀ GS, ಇನ್ನೂ ಅನೇಕ ಕಲಾವಿದರು ಇದರಲ್ಲಿ ಅತ್ಯಂತ ಸುಂದರವಾದ ರೀತಿಯಲ್ಲಿ, ವಿನೂತನವಾದ ರೀತಿಯಲ್ಲಿ ಪಾತ್ರವನ್ನು ಅಭಿನಯಿಸಿದ್ದಾರೆ. ಅದೇ ರೀತಿ ಇನ್ನೊಂದು ಸಂತೋಷದ ವಿಷಯ ಏನಂದರೆ, ಜನ್ಸಾಲೆ ರಾಘವೇಂದ್ರ ಆಚಾರ್ಯರು, ಪಟ್ಲ ಸತೀಶ್ ಶೆಟ್ಟರು, ಬಿಲ್ಲಾಡಿಯವರು, ಹಾಗೆ ಚಿನ್ಮಯ ಭಟ್ ಕಲ್ಲಡ್ಕರಂತಹ ಯುವ ಭಾಗವತರು ಕೂಡ ಇದರಲ್ಲಿ ಭಾಗವತಿಕೆಯನ್ನು ಮಾಡಿರ್ತಕ್ಕಂಥದ್ದು. ಅತ್ಯಂತ ಕಾತುರತೆಯಿಂದ ಕಾಯ್ತಾ ಇರೋದು ಇನ್ನೊಂದು ವಿಷಯಕ್ಕೇನೆಂದರೆ, ಚಂಡೆ ಮದ್ದಳೆಯ ನಿನಾದವನ್ನು ಡಾಲ್ಬಿ ಆಟ್ಮೋಸ್ ಸೌಂಡಲ್ಲಿ ಥಿಯೇಟ್ರ್ನಲ್ಲಿ ಯಾವ ಥರ ಕೇಳಿಸುತ್ತೆ ಅನ್ನುವಂತಹ ಕಾತುರತೆ ನಮ್ಮೆಲ್ಲರಿಗೂ ಇದೆ. ನಮ್ಮ ಯಕ್ಷಗಾನದ ಕಲಾವಿದರು ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವಾದ್ಯಂತ ಬೆಳ್ಳಿ ತೆರೆಯ ಮೇಲೆ ನಮಗೆಲ್ಲರಿಗೂ ನೋಡ್ಲಿಕ್ಕೆ ಸಿಗ್ತಾ ಇದ್ದಾರೆ ಅನ್ನುವಂತಹದ್ದೇ ಒಂದು ಭಾಗ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಇಂತಹ ಒಂದು ಸಿನಿಮಾ ಇವತ್ತು ತೆರೆ ಕಾಣಲಿಕ್ಕಿದೆ. ಅವರೆಲ್ಲರ ಪರಿಶ್ರಮ, ಅವರೆಲ್ಲರ ಶಕ್ತಿ ಮೀರಿ ಮಾಡಿದಂತಹ ಸಾಹಸ ಏನಿದೆ, ಇದು ಇತಿಹಾಸದ ಪುಟವನ್ನು ಸೇರಬೇಕು. ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತಾಗಬೇಕು. ಅದಕ್ಕೋಸ್ಕರ ನಾವು ಅಭಿಮಾನಿಗಳಾದವರು ಏನು ಮಾಡಬೇಕು ಅಂದರೆ, ನಿಮ್ಮ ನಿಮ್ಮ ಹತ್ತಿರದ ಥಿಯೇಟ್ರ್ಗಳಿಗೆ ಹೋಗಿ ನೋಡಿ, ನಿಮ್ಮಲ್ಲಿ ಸಾಧ್ಯವಾದಷ್ಟು ಪ್ರಚಾರವನ್ನು ಮಾಡಿ, ಅನೇಕರಿಗೆ ಇದರ ವಿಷಯವನ್ನು ತಿಳಿಸಿ, ನಮ್ಮ ಯಕ್ಷಗಾನ ಹೇಗಿರುತ್ತೆ, ನಿಮ್ಮ ದೂರದ ಪರಿಚಿತರಿರ್ಬೋದು, ಬೇರೆ ರಾಜ್ಯದವರಿರ್ಬೋದು, ಅನೇಕ ಸ್ನೇಹಿತರಿರ್ಬೋದು, ಎಲ್ಲರೊಂದಿಗೂ ಇದನ್ನು ಹಂಚಿಕೊಳ್ಳಿ. ಯಾಕಂದರೆ ಇವತ್ತು ಈ ನಮ್ಮ ಕಲೆ ಏನಿದೆ ಎಲ್ಲರಿಗೂ ಕೂಡ ತಿಳಿಯುವಂತಾಗಬೇಕು. ನಮ್ಮ ಕಲಾ ಶ್ರೀಮಂತಿಕೆ ಕೇವಲ ನಮಗಷ್ಟೇ ಅಲ್ಲ, ಇಡೀ ವಿಶ್ವಕ್ಕೂ ಪರಿಚಯವಾಗಲಿ. ಆ ನಿಟ್ಟಿನಲ್ಲಿ ಈ ಸಿನಿಮಾವನ್ನು ನಾವು ಬೆಂಬಲಿಸೋಣ. ಅನೇಕ ಅಪಸ್ವರಗಳು ಏಳತ್ತೆ, ಚೌಕಟ್ಟನ್ನು ಮೀರಿರ್ಬೋದು ಇಲ್ಲವೋ, ಎಲ್ಲವನ್ನೂ ಕೂಡ ಸಿನಿಮಾವನ್ನು ನಾವು ನೋಡಿದರೆ ಮಾತ್ರ ನಮಗೆ ಅರ್ಥ ಆಗುವಂಥದ್ದು. ಅಲ್ಲಿಯ ತನಕ ಕೇವಲ ಊಹಾಪೋಹಗಳಿಗೆ ಮಾತನ್ನು ನಾವು ಕೇಳಿಕೊಂಡು ಯಾವುದೇ ಅಪಸ್ವರಗಳಿರಬಹುದು, ಏನೇ ಇರಬಹುದು, ಯಾವುದೇ ಅಪಸ್ವರವನ್ನಾದರೂ ಕೂಡ ಸುಸ್ವರವನ್ನಾಗಿಸುವಂತಹ ತಾಕತ್ತು ಸಂಗೀತಕ್ಕಿದೆ. ಅಂತಹ ಸಂಗೀತ ನಿರ್ದೇಶಕರೇ ಮಾಡಿರುವಂತಹ ಈ ಯಕ್ಷಗಾನದ ಸಿನಿಮಾ ಇದು. ಯಾವುದೇ ಕಾರಣಕ್ಕೂ ಯಕ್ಷಗಾನದ ಚೌಕಟ್ಟನ್ನು ಮೀರಿರಲಿಕ್ಕಿಲ್ಲ ಅಂತ ಭಾವಿಸ್ತಾ ಇನ್ನೊಮ್ಮೆ ರವಿ ಬಸ್ರೂರ್ ಹಾಗೂ ಅವರ ತಂಡಕ್ಕೆ, ಅವರೊಂದಿಗೆ ಸಹಕರಿಸಿದವರಿಗೆ, ಅವರಿಗೆ ಬೆನ್ನೆಲುಬಾಗಿ ನಿಂತವ ಎಲ್ಲರಿಗೂ ಕೂಡ ಅಭಿನಂದನೆಗಳು, ಕೃತಜ್ಞತೆಗಳು, ಶುಭಾಶಯಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
Veerachandrahasa, Veerachandra.